Welcome to Bite with Arunita YouTube channel. ಬರ್ರಿ, ಇವತ್ತು ನಾನು ನಿಮ್ಗೆ ullaagaddi paratha ಹೆಂಗೆ ಮಾಡೋದಂತ ಮಾಡಿ ತೋರಿಸ್ತೀನಿ. ಇದು ನೀವು ಲಂಚ್ ಬಾಕ್ಸ್ಗೂ ಮಾಡಬಹುದು, ಮುಂಜಾನೆ ತಿಂಡಿಗೆ ಮಾಡಬಹುದು, ರಾತ್ರಿ ಊಟಕ್ಕೆ ಯಾವಾಗೂ ಮಾಡ್ಕೊಂಡು ತಿನ್ಬೋದು. ಸೂಪರ್ ಟೇಸ್ಟ್ ಇರ್ತದೆ. ಕಮ್ಮಿ ಟೈಮ್ ಒಳಗೆ ಈಸಿಯಾಗಿ ಮಾಡಿ ತಿನ್ಬೋದು. ಇದಕ್ಕೇನು ಭಾಳ ಸಾಮಗ್ರಿ ಬೇಕಾಗಂಗಿಲ್ಲ. ಎರಡು ಉಳ್ಳಾಗಡ್ಡಿ, ಒಂದು ಪೆರಿ ಪೆರಿ ಮಸಾಲ, ಒಂದು ಸ್ವಲ್ಪ ಖಾರ, ಒಂದು ಸ್ವಲ್ಪ ಉಪ್ಪು. ಉಪ್ಪು ಖಾರ ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊರಿ. ಮೊದಲಿಗೆ ಉಳ್ಳಾಗಡ್ಡಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊರಿ. ಸಣ್ಣ ಸಣ್ಣ ಪೀಸ್ ಅಂದ್ರೆ ಪೂರ್ಣ ಸಣ್ಣ ಆಗಬೇಕು. ಅದು ಪರಾಟ ಮಾಡುವಾಗ ಅದ್ರೊಳಗೆ ಭಾಳ ಎದ್ದು ಕಾಣಿಸ್ಬಾರ್ದದು ಉಳ್ಳಾಗಡ್ಡಿ, ಇಲ್ಲಂತಂದ್ರೆ ಲಟ್ಸಕ್ಕೆ ಬರೋಂಗಿಲ್ಲ, ಅದು ಹೋಳ್ಗೆ ಮನೆಗೆಲ್ಲ ಮೆತ್ಕೋತದ. ನೋಡಿರಿ, ಎಷ್ಟು ಸಣ್ಣ ಸಣ್ಣ ಪೀಸ್ ಆದ್ರೆ ಸಾಕು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಂತ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ಅದು ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕ್ಕೊಳ್ಳೋದು, ಆಮೇಲೆ ಉಪ್ಪು ಖಾರ ಪೆರಿ ಪೆರಿ ಮಸಾಲ ಹಾಕ್ಕೊಳ್ಳೋದು. ಇದ್ರೊಳಗೆ ನೀವು ಕೊತ್ತಂಬರಿ, ಕರಿಬೇವು, ಅರ್ಶಿಣ ಪುಡಿನೂ ಯೂಸ್ ಮಾಡ್ಬೋದು. ನನ್ನ ಹತ್ರ ಕೊತ್ತಂಬರಿ ಇಲ್ಲ ಆಗೈತೆ ಅಂತ ನಾ ಹಾಕ್ಕೊಂಡಿಲ್ಲ. ಇನ್ನು ಪರಾಟ ಮಾಡೋದಕ್ಕೆ ಗೋಧಿ ಹಿಟ್ಟನ್ನ ಮೊದಲು ಕಲಸಿಟ್ಕೊಂಡೀನಿ, ಒಂದು ಸ್ವಲ್ಪ ಮೆತ್ತಗಾಗಲಿ ಅಂತ. ಈಗ ಅದನ್ನು ಸಣ್ಣ ಸಣ್ಣ ನಾಲ್ಕು ಉಳ್ಳಿ ಮಾಡ್ಕೊಂಡು ಅದನ್ನು ಒಂದು ಪೂರಿ ಸೈಜಿಗೆ ಲಟ್ಸ್ಕೊಳ್ಳೋದು. ಇಷ್ಟೇ ಲಟ್ಸ್ಕೊಂಡು ಆದ್ಮ್ಯಾಗ ಅದ್ರೊಳಗೆ ಅದೇನು ಫಿಲ್ಲಿಂಗ್ ರೆಡಿ ಮಾಡಿತ್ತಲ್ಲ ಅದನ್ನ ಹಾಕ್ಕೊಂಡು ಮತ್ತು ಉಳ್ಳಿ ಮಾಡ್ಕೊಳ್ಳೋದು. ಆ ಉಳ್ಳಿ ಭಾಳ ಹಿಂಗೆ ಪ್ರೆಸ್ ಮಾಡೋದಿಲ್ಲ, ಒಂದು ಸ್ವಲ್ಪ ಅದು ಉಳ್ಳಿ ಒಳಗೆ ಏರಿರ್ಬೇಕು. ಅಂದ್ರೆ ಭಾಳ ಒತ್ತಿ ಒತ್ತಿ ಗಟ್ಟಿಯಾಗಿ ಉಳ್ಳಿ ಮಾಡ್ಕೋಬ್ಯಾಡ್ರಿ, ಒಂದು ಸ್ವಲ್ಪ ಲೂಸ್ ಇಟ್ಟು ಮಾಡ್ಕೊಳ್ಳೋದು. ಅಂದ್ರೆ ಲಟ್ಸಕ್ಕೆ ಚಲೋ ಬರ್ತದೆ, ಉಳ್ಳಾಗಡ್ಡಿನೂ ಹೊರಗೆ ಬರೋಂಗಿಲ್ಲ ಪರಾಟ ಮಾಡುವಾಗ. ಇದನ್ನು ಲಟ್ಸುವಾಗ ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ಯೂಸ್ ಮಾಡಿರಿ, ಯಾಕಂದ್ರೆ ಕೆಳಗೆ ಮೆತ್ಕೋಬಾರ್ದಂತ. ಮತ್ತು ಹಗರಕ್ಕೆ ಹಗರಕ್ಕೆ ಲಟ್ಸ್ಕೋಬೇಕು, ಭಾಳ ಭಾರ ಹಾಕಿ ಲಟ್ಸುವಂಗಿಲ್ಲ. ಬರ್ರಿ, ಇನ್ನು ಇದನ್ನು ಫ್ರೈ ಮಾಡ್ಕೊಳ್ಳೋಣಂತ. ಮೊದಲು ಗ್ಯಾಸ್ ಚಾಲು ಮಾಡಿ ಅದ್ರ ಮ್ಯಾಗ ಒಂದು ತವಾ ಬಿಸಿ ಮಾಡಕ್ಕೆ ಇಡ್ರಿ. ತವಾ ಬಿಸಿ ಆದ್ಮ್ಯಾಗ ಪರಾಟ ಹಾಕೊಂಡು ಎರಡು ಸೈಡ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಮೊದ್ಲಿಗೆ ನಾ ಸ್ವಲ್ಪ ಎಣ್ಣೆ ಹಚ್ಚಿ ಫ್ರೈ ಮಾಡ್ಕೊಳತ್ತೀನಿ. ಎಷ್ಟು ಫ್ರೈ ಮಾಡೋದಂದ್ರೆ ಅದ್ರ ಮ್ಯಾಗ ಒಂದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಬರ್ಬೇಕು, ಅಂದ್ರೆ ಕಣ್ಣು ಬೀಳ್ತಾವೆ ಅಂತಾರಲ್ಲ ಹಂಗೆ. ನೋಡಿರಿ ಈ ಥರ. ಇನ್ನು ಇದ್ರ ಮ್ಯಾಗ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳೋದು. ನಾ ಇದನ್ನು ನನ್ನ ಮಗಳಿಗೆ ಮಾಡಿಕೊಡತ್ತೀನಂತ ತವಾದೊಳಗೆ ಬೆಣ್ಣೆ ಹಾಕತ್ತೀನಿ. ಆಕೆಗೆ ಬೆಣ್ಣೆ ಬೆಣ್ಣೆಯಿಂದ ಮಾಡಿದ್ದು ಪರಾಟ ಭಯಂಕರ ಇಷ್ಟ ಆಗ್ತದೆ ನನ್ನ ಮಗಳಿಗೆ. ಇದೇ ಥರ ನಾ ಎಲ್ಲ ನಾಲ್ಕು ಪರಾಟ ಮಾಡ್ಕೊಂಡೀನಿ ಈಗ.
ಇದನ್ನು ನೀವು ಯಾವುದೋ ಚಟ್ನಿ ಜೊತೆ ತಿನ್ಬೋದು, ಭಾಜಿ ಜೊತೆ ತಿನ್ಬೋದು ಅಥವಾ ಸಾಂಬಾರು ಜೊತೆನೂ ತಿನ್ಬೋದು. ಯಾವುದು ಬ್ಯಾಡ ಅಂದ್ರೆ ಬಿಸಿ ಬಿಸಿ ಪರಾಟ ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ಅದ್ರ ಮ್ಯಾಗ ಬೆಣ್ಣೆ ಹಾಕ್ಕೊಂಡು ಟೇಸ್ಟ್ ಮಾಡಿ ನೋಡಿರಿ, ಸಖತ್ ಇರ್ತದೆ. ಈ ullaagaddi paratha ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you.